ದಿನಾಂಕ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ಮಂಗಳೂರಿನಲ್ಲಿ ನಡೆಯಲಿದೆ. ಈಗ ನಮ್ಮ ಜೊತೆ ಉಪಸ್ಥಿತರಿದ್ದಾರೆ ಅಶ್ವಿನ್ ಸಿಕೇರ. ಅಶ್ವಿನ್ ಸಿಕೇರ ರೊಟೇರಿಯನ್ ಅವರು ಸಂಯೋಜಕರಾಗಿದ್ದಾರೆ. ಅದೇ ರೀತಿ ಜಾಕ್ಸನ್ ಸಲ್ದಾನ is also Rotarian, ಸಹ ಸಂಯೋಜಕರು. ಅದೇ ರೀತಿ ಶ್ರೀಕಾಂತ್ ಪೈ ಸಹ ಸಂಯೋಜಕರು ಮತ್ತು ವಿವನ್ ಪಿಂಟು ಅವರು ಕೂಡ ಸದಸ್ಯರಾಗಿದ್ದಾರೆ. ಆಗಮಿಸಿದ ಎಲ್ಲ ದೃಶ್ಯ ಮಾಧ್ಯಮ, ಮುದ್ರಣ ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣದ ಎಲ್ಲ ಪತ್ರಿಕಾ ಬಂಧುಗಳಿಗೆ, ಮಾಧ್ಯಮ ಬಂಧುಗಳನ್ನು ಈ ಕುಡ್ಲ ಪೆಲಕಾಯಿ ಪರ್ಬ ಇದರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಮುಂದಿನ ಬೇರೆ ಉದ್ಯೋಗದಲ್ಲಿದ್ದುಕೊಂಡು ಸಂಪೂರ್ಣವಾಗಿ ಕೃಷಿಯಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಅವರು ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದೇ ರೀತಿ ಜೇನು ವ್ಯವಸಾಯ ಅವರ ಬರಿಮಾರು ಬರಿಮಾರು ಕ ಬಂಟ್ವಾಳ ತಾಲೂಕಿನ ಬರಿಮಾರಿನಲ್ಲಿ ಸ್ವತಃ ಅವರ ಆ ಒಂದು ಹಿರಿಯರ ಜೊತೆ ಅವರು ಆ ಕಾಯಕ ಕೃಷಿ ಕಾಯಕದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದು ಅಲ್ಲದೆ ಕೃಷಿಯಲ್ಲಿ ರೈತ ಸಹಾಯಕರಾಗಿ ನಮ್ಮ ತೋಟಗಾರಿಕಾ ಇಲಾಖೆಯಲ್ಲಿ ಬಹಳಷ್ಟು ಸೇವೆ ಸಲ್ಲಿಸಿ ಈಗ ಕೂಡ ಅವರು ಈಗ ತ ಸ್ವಂತ ಉದ್ಯೋಗದ ಸ್ವಂತ ಉದ್ಯೋಗದಲ್ಲಿ ಇದ್ದುಕೊಂಡು ಕೂಡ ಈಗ ಕೂಡ ಹಲವಾರು ಇಲಾಖೆಗಳಿಗೆ ಅವರು ಸಂಯೋಜಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ತಮ್ಮ ತಮಗೆಲ್ರಿಗೂ ಗೊತ್ತಿರ್ಬೋದು, ನಾನು ತಮ್ಮ ಮಾಹಿತಿಗೆ ಹೇಳುದಷ್ಟೇ, ಅನಿಲ್ ಜಾನ್ ಸಿಕೇರ ಇವರು ಬಹಳ ಇಪ್ಪತ್ತ ನಾಲ್ಕರಲ್ಲಿ ಎಲ್ಲ ಪತ್ರಿಕೆಯಲ್ಲಿ ಬಂದಿತ್ತು. ಇಪ್ಪತ್ತೈದನೇ ವರ್ಷಕ್ಕೆ ಜಡ್ಜ್ ಆಗಿ, ಸಿವಿಲ್ ಜಡ್ಜ್ ಆಗಿ ಒಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ನೇಮಕಗೊಂಡಿದ್ದಾರೆ. ಎಲ್ಲ ಪತ್ರಿಕೆ ಕೂಡ ಇದು ಬಂದಿತ್ತು. ಅವರು ಕೂಡ ಇವರ ಜೊತೆ ಕೃಷಿಯಲ್ಲಿ ತೊಡಗಿಸಿಕೊಂಡು ತನ್ನ ಅಣ್ಣನಿಗೆ ಸಹಾಯ ಮಾಡ್ತಾ ಇದ್ದಾರೆ. ಈಗ ಮಾಹಿತಿಯನ್ನು ಅನಿಲ್ ಸಿಕೇರ, ಅಶ್ವಿನ್ ಸಿಕೇರ ನೀಡಬೇಕಾಗಿ ಕೇಳ್ಕೊ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾರ್ದಿಕ ಸ್ವಾಗತ ಹಾಗೂ ಮುಂಜಾನೆಯ ಶುಭ ಕಾಮನೆಯನ್ನು ಕೋರ್ತಾ ಇದ್ದೇವೆ. ಆ, ಹಲಸು ಹಬ್ಬ ಕುಡ್ಲ ಪೆಲಕಾಯಿ ಪರ್ಬ ಅನ್ನುವ ಹೆಸರಿನಡಿಯಲ್ಲಿ ಆ, ಬರುವ ಇದೇ ಬರುವ ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರಂದು ಶನಿವಾರ ಹಾಗೂ ಭಾನುವಾರದಂದು ಆ, ಮಂಗಳೂರಿನ ಹೃದಯ ಭಾಗದಲ್ಲಿರುವ ಸೈಂಟ್ ಸೆಬಾಸ್ಟಿಯನ್ ಚರ್ಚ್ ಹಾಲ್ನಲ್ಲಿ ಆ, ಬೆಳಿಗ್ಗೆ ಹತ್ತರಿಂದ ಆ, ರಾತ್ರಿ ಎಂಟರವರೆಗೆ ಎರಡು ದಿನ ಆ, ನಡೆಯಲಿದೆ. ಈ ಹಬ್ಬದಲ್ಲಿ ಆ, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಉಡುಪಿ ಹಾಗೂ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಆ, ರೈತರು ಆಗಮಿಸ ಆಗಮಿಸಲಿದ್ದಾರೆ. ಆಗಿರ್ಬೋದು ಹಲ್ಸು ಹಲಸು ಹಣ್ಣು ಬೆಳೆಯುವ ರೈತರು, ಮ್ಯಾಂಗೋಸ್ಟೇನ್ ಅಥವಾ ಆ, ಮಾವು ಹಣ್ಣು ಬೆಳೆಯುವ ರೈತರು ಹಾಗೂ ಡ್ರ್ಯಾಗನ್ ಫ್ರೂಟ್ ಹಾಗೂ ಇತರ ಹಣ್ಣು ಬೆಳೆಯುವ ರೈತರು ಕರ್ನಾಟಕದ ವಿವಿಧ ಮೂಲೆಗಳಿಂದ ಆಗಮಿಸಲಿದ್ದಾರೆ. ಅವರಿಗೆ ಒಂದು ಮಾರುಕಟ್ಟೆ ಅವಕಾಶ ನೀಡುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸ್ ಆಯೋಜಿಸ್ತಾ ಇದ್ದೇವೆ. ರೈತರ ಮಾರುಕಟ್ಟೆ, ಅದೇ ರೀತಿ ಹಲಸಿನ ಹಣ್ಣಿನಿಂದ ತಯಾರಿಸಲಾದ ವಿವಿಧ ಖಾದ್ಯಗಳು, ಅಂದರೆ ಹಲಸಿನ ಹಣ್ಣಿನ ಮೌಲ್ಯವರ್ಧನೆ. ಮೊದಲೆಲ್ಲ ಹಲಸಿನ ಹಣ್ಣು ನಾವು ತಿಂತ ಇದ್ವು, ಈಗ ಹಲಸಿನ ಹಣ್ಣಿನಿಂದ ಹಲವಾರು ಉಪ ಉತ್ಪನ್ನಗಳು ಇರಬಹುದು, ಕ್ಯಾಟ್ರಿಂಗ್ನವರು ಮಾಡುದು ಅಥವಾ ಹೋಮ್ ಪ್ರಾಡಕ್ಟ್ಸ್ ಏನಿರ್ಬೋದು, ಅದರ ಕೂಡ ಮಾರುಕಟ್ಟೆ ಒಂದು ಫುಡ್ ಫಿಯೆಸ್ಟಾ ಟೈಪ್ನಲ್ಲಿ ನಾವು ಆಯೋಜಿಸಿದ್ದೇವೆ. ಹಲಸು ಹಣ್ಣಿನಿಂದ ತಯಾರಿಸಿದ ಉಪ ಉಪ ಉತ್ಪನ್ನಗಳು ಹಾಗೂ ಕೆಲವು ಕಂಪನೀಸ್ಗಳು ತಯಾರಿಸಿದ ಉತ್ಪನ್ನಗಳು ಕೂಡ ಅಲ್ಲಿ ಮಾರಾಟಕ್ಕೆ ಇರಲಿವೆ. ಅದರಂತೆ ವೋಕಲ್ ಫಾರ್ ಲೋಕಲ್ ಅಂದರೆ ಸಣ್ಣ ಉದ್ಯಮಿಗಳನ್ನು ಎಂಟರ್ಟೈನ್ ಅಥವಾ ಅವರನ್ನು ಅವರಿಗೊಂದು ಮಾರುಕಟ್ಟೆಯ ಅವಕಾಶ ಕೊಡುವ ಸದುದ್ದೇಶದಿಂದ ನಾವು ಸಣ್ಣ ಉದ್ಯಮಿಗಳಿಗೂ ಈ ಕಾರ್ಯಕ್ರಮದಲ್ಲಿ ನಾವು ಅವಕಾಶ ಕೊಟ್ಟಿದ್ದೇವೆ. ಅವರ ಉತ್ಪನ್ನಗಳನ್ನು ಗ್ರಾಹಕರ ಗ್ರಾಹಕರಿಗೆ ತಲುಪಿಸಲಿಕ್ಕೆ, ಅದರ ಮುಖಾಂತರ ಸ್ವಲ್ಪ ಅವರಿಗೆ ವ್ಯಾಪಾರ ವಹಿವಾಟು ನಡೆಸಲಿಕ್ಕೆ ಅವರಿಗೆ ಕೂಡ ನಾವು ಆಹ್ವಾನವನ್ನು ನೀಡಿದ್ದೇವೆ. ಅದರಂತೆ ನಮ್ಮ ಊರಿನಲ್ಲಿರುವ ಕೆಲವು ಯುವ ಉದ್ಯಮಿಗಳನ್ನು ಅವರನ್ನು ಪ್ರೋತ್ಸಾಹಿಸಲು ಹಾಗೂ ಅವರ ಉದ್ಯಮಕ್ಕೆ ಸ್ವಲ್ಪ ಸಹಕಾರ ನೀಡಲು ಈ ಕಾರ್ಯಕ್ರಮದ ಮುಖಾಂತರ ಅವರನ್ನು ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಜನ್ ಜನರಿಗೆ ಅವರು ತಲುಪುವ ಹಾಗೆ, ಅವರ ಉತ್ಪನ್ನಗಳು ಜನರಿಗೆ ತಲುಪುವ ಹಾಗೆ ನಾವೊಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದರಂತೆ ಸಂತ ಅಲೋಷಿಯಸ್ ಕಾಲೇಜಿನ ವಿದ್ಯಾರ್ಥಿಗಳು ಈ ಎರಡು ದಿನದ ಕಾರ್ಯಕ್ರಮದಲ್ಲಿ ಹಲವಾರು ಸ್ಪರ್ಧೆಗಳನ್ನು ಆಯೋಜಿಸಲಿದ್ದಾರೆ. ಹಲಸು ಹಣ್ಣಿನ ಬಗ್ಗೆ ಅಥವಾ ಇತರ ಆಕ್ಟಿವಿಟಿಗಳನ್ನು ಅವರು ಕೂಡ ನಡೆಸಿಕೊಡಲಿದ್ದಾರೆ. ಹಾಗೂ ಓಪನ್ ಮೈಕ್ ಸ್ಪರ್ಧ ಓಪನ್ ಮೈಕ್ ಚಟುವಟಿಕೆ ಅಂದರೆ ಸಂಗೀತದಂಥ ಕೆಲವು ಕಾರ್ಯಕ್ರಮಗಳು ಕೂಡ ಸಂಜೆಯಿಂದ ನಡೀಲಿಕ್ಕೆ ಈ ಎರಡು ದಿನದಲ್ಲಿ. ಅದರಂತೆ ಮಂಗಳೂರಿನ Rotaract Club of Mangalore City ಈ ಸಂಸ್ಥೆ ಕೂಡ ನಮ್ಮ ಜೊತೆ ಕೈ ಜೋಡಿಸಿದೆ. ಕಾರ್ಯಕ್ರಮಗಳನ್ನು ಆಯೋಜಿಸಲು ಅಥವಾ ಸ್ಪರ್ಧೆಗಳನ್ನು ಆಯೋಜಿಸಲು ಅವರು ಕೂಡ ನಮ್ಮ ಜೊತೆ ನಾಯಕತ್ವವನ್ನು ವಹಿಸಿದ್ದಾರೆ. ಈ ಥರ ಮಾಹಿತಿ ನಮ್ಮದು. ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದಂತಹ ಸರ್ ಮಂಜುನಾಥ್ ಸರ್ ಹಾಗೂ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ಕೂಡ ಈ ಕಾರ್ಯಕ್ರಮಕ್ಕೆ ಅವರು ಆಗಮಿಸಲಿದ್ದಾರೆ. ಅದರಂತೆ ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ಹಾಗೂ tulu ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ತಾರನಾಥ್ ಗಟ್ಟಿ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುವರಿದ್ದಾರೆ. ದೈಜುವರ್ಲ್ಡ್ ಸಂಸ್ಥೆಯ ಸಂಸ್ಥಾಪಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಹಾಗೂ ಎನ್ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರಾದಂಥ ಅನಿಲ್ ಒಬ್ಬೆಕರ್ಮ ಇವರು ಕೂಡ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಲಿದ್ದಾರೆ. ಚರ್ಚ್ ಪಾಲನಾ ಸಮಿತಿಯ ಉಪಾಧ್ಯಕ್ಷರು ಹಾಗೂ ಬೆಂದೂರ್ವೆಲ್ ಚರ್ಚಿನ ಸಭಾಂಗಣದ ಉಸ್ತುವಾರಿ ಹಾಗೂ ಆ ಚರ್ಚಿನ ಧರ್ಮಗುರುಗಳು ಫಾದರ್ ವಾಲ್ಟರ್ ಅವರು ಕೂಡ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸುವರಿದ್ದಾರೆ.
Sir. Uh, what we are trying to create is a movement, okay, so that we support our local farmers and also we encourage our uh, young students to take up their career and choose it as a farming as their career. So we are not trying to differentiate between other melas. We are trying to start a movement. So any mela that is coming, we are going hands in hand with them to join together to create a bigger impact. So uh, on, on behalf of our team, I would uh, uh, regard, you know, I would extend my hand uh, to all the organizers, to the media people, um, to come over here.